ಈ ಸಚಿವರಿಗೆ ಮಾತಿಗೆ ಕಿಮ್ಮತ್ತು ಇಲ್ಲ, ಕೂಡ ದಮ್ಮು ಇಲ್ಲ. ಈ ಸಚಿವರ ಮಾತಿಗೆ ಬೆಲೆನೂ ಇಲ್ಲ. ಈ ಸಚಿವರಿಗೆ ಮಾತಿಗೆ ಕಿಮ್ಮತ್ತು ಇಲ್ಲ, ಕೂಡ ದಮ್ಮು ಇಲ್ಲ. ಈ ಸಚಿವರ ಮಾತಿಗೆ ಬೆಲೆನೂ ಇಲ್ಲ. ಇವತ್ತು ಸಾಕಷ್ಟು ಇಲ್ಲಿ ಬಂದಂಥ ಯೂರಿಯಾ ಗೊಬ್ಬರ, ಯಾಕೆಂದರೆ ಸುಮಾರು ಇಲ್ಲಿಗೆ 48,000 ಮೆಟ್ರಿಕ್ ಟನ್ davanagere ಜಿಲ್ಲೆ ಒಂದಕ್ಕೆ ಯೂರಿಯಾ ಗೊಬ್ಬರ ಸಪ್ಲೈ ಆಗಿದೆ. ಎಲ್ಲ ಒಂದು ಕಡೆ ಎಲ್ಲದಕ್ಕೂ ಕೂಡ ಇವರು ಕೇಂದ್ರದ ಮೇಲೆ ಬಟ್ಟು ತೋರಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಇಲ್ಲಿವರೆಗೂ 48,000 ಮೆಟ್ರಿಕ್ ಟನ್ davanagere ಬಂದಿದೆ. ನಮಗೆ ಬೇಕಾಗಿದ್ದು 44,000 ಟನ್ ಅಷ್ಟೇ, 4-5 ಸಾವಿರ ಟನ್ ಎಕ್ಸ್ಟ್ರಾ ಬಂದಿದೆ. ಆದರೂ ಕೂಡ ಇವತ್ತು ಯೂರಿಯಾದ ಅಭಾವ ನಿಂತಿಲ್ಲ, ರೈತರಿಗೆ ಯೂರಿಯಾ ಗೊಬ್ಬರ ಸಿಗ್ತಿಲ್ಲ. ಇಲ್ಲಿಂದ ಯಾವ್ಯಾವ ಜಿಲ್ಲೆಗೆ ಹೋಯ್ತು, ಯಾವ್ಯಾವ ಸ್ಟೇಟಿಗೆ ಹೋಯ್ತು ಅನ್ನೋದನ್ನ ಇಲ್ಲಿನ ಅಧಿಕಾರಿಗಳು ಹೇಳ್ಬೇಕು. ಕಾಳಸಂತೆ ಮಾರಾಟ ಆಗಿದೆ ಬೇರೆ ಜಿಲ್ಲೆಗಳಿಗೆ, ಬೇರೆ ರಾಜ್ಯಗಳಿಗೆ. ಇಲ್ಲಿಂದ ಕೇರಳಕ್ಕೂ ಯೂರಿಯಾ ಗೊಬ್ಬರ ಹೋಗಿದೆ ಅಂತ ಮಾಹಿತಿ ಇದೆ. ಇವ್ರಿಗೇನು ಹೇಳೋರಿಲ್ಲ, ಕೇಳೋರಿಲ್ಲ ಈ ಸರ್ಕಾರಕ್ಕೆ. ಎಲ್ಲ ಅನ್ನೋದು ಇಲ್ಲಿ davanagere ಜಿಲ್ಲೆಯಲ್ಲಿ ಸಚಿವರು, ಜಿಲ್ಲಾ ಸಚಿವರು, ಸಂಸದರು, ಶಾಸಕರು ಒಂದೇ ಮನೆ ಇದ್ದಾರೆ. ಇವರು ಏನು ಅಧಿಕಾರ ಅಂದರೆ ಸೇವೆ ಅಲ್ಲ, ಇದೊಂಥರ ಎಂಜಾಯ್ ಮಾಡ್ತಾಯಿದ್ದಾರೆ ಅಧಿಕಾರನ. ನಾವು ಬರೀ ಸೋಷಿಯಲ್ ಮೀಡ್ಯಾದಲ್ಲಿ ನೋಡೋದಾಗಿದೆ. ಇವತ್ತು SDRFಗೆ ಕೇಂದ್ರ ಸರ್ಕಾರದಿಂದ 75ರಷ್ಟು ಹಣ ನೀಡಿದರೆ ರಾಜ್ಯ ಸರ್ಕಾರ 25ರಷ್ಟು ಹಣ ನೀಡಬೇಕು. 2021ರಿಂದ 22ರಿಂದ 2021-22ರಿಂದ 2025-26ರವರೆಗೆ ಕರ್ನಾಟಕ ರಾಜ್ಯ ಸರ್ಕಾರಗಳು 1164 ಕೋಟಿಯನ್ನು SDRFಗೆ ನೀಡಲಾಗಿದೆ. ಟೋಟಲ್ ಸೆಂಟ್ರಲ್ಲಿಂದ SDRFಗೆ 1164 ಕೋಟಿ ಹಣನ ರಿಲೀಸ್ ಮಾಡಿದ್ದಾರೆ. 25-26 25-26 ಕೇಂದ್ರ ಸರ್ಕಾರವು 3495 ಕೋಟಿ ಹಣವನ್ನು ಕರ್ನಾಟಕ ರಾಜ್ಯಕ್ಕೆ SDRFಗೆ ನೀಡಿದೆ. ರಾಜ್ಯದಾದ್ಯಂತ ಪೂರ್ವ ಮುಂಗಾರಿನಲ್ಲಿ ನಿರೀಕ್ಷೆಗಿಂತ ಹೆಚ್ಚು ಮಳೆಯಾಗಿರೋದ್ರಿಂದ ಆಗುವ ಕೃಷಿ ಪರಿಣಾಮಗಳ ಬಗ್ಗೆ ಕೃಷಿ ಇಲಾಖೆ ಕ್ರಮ ಇದುವರೆಗೂ ವಹಿಸಿಲ್ಲ. 2019-20ರಲ್ಲಿ ಗಮನಿಸಬೇಕಾದ ವಿಚಾರ ಏನಂದರೆ, ಇದೇ ಥರ ಅವತ್ತು ಅತಿವೃಷ್ಟಿ ಆದಾಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು, ಯಾವುದೇ ಕ್ಯಾಬಿನೆಟ್ ಇರಲಿಲ್ಲ. ಅಂಥ ಸಮಯದಲ್ಲಿ NDRF fund ಜೊತೆಗೆ ಆ NDRF fund ಅವಾಗ ಪ್ರತಿ ಹೆಕ್ಟೇರ್ಗೆ 8,600 6,800 ರೂಪಾಯಿ ಇತ್ತು. ಅವತ್ತು ಹೆಚ್ಚುವರಿಯಾಗಿ ರಾಜ್ಯದಿಂದ 10,000 ರೂಪಾಯಿ ಪರ್ ಹೆಕ್ಟೇರಿಗೆ ರಾಜ್ಯ ಸರ್ಕಾರ ಯಡಿಯೂರಪ್ಪನವರು ಕೊಟ್ಟರು ಅವತ್ತು ಒಂದು ಹೆಕ್ಟೇರಿಗೆ.
ಈಗ ಅದು ಸುಮಾರು 8,500 ರೂಪಾಯಿ ಮಾಡಿದ್ದಾರೆ ಮಳೆ ಆಶ್ರಿತ ಬೆಳೆಗೆ. ಈ ವರ್ಷ ಕೇಂದ್ರ ಸರ್ಕಾರ ಮಳೆ ಆಶ್ರಿತ ಬೆಳೆಗೆ 8,500 ರೂಪಾಯಿ ಹೆಕ್ಟೇರಿಗೆ ಮಾಡಿದೆ. ನೀರಾವರಿ ಬೆಳೆಗೆ 17,000 ಮಾಡಿದೆ ಹೆಕ್ಟೇರಿಗೆ, ಪ್ರತಿ ಹೆಕ್ಟೇರಿಗೆ. ವಾರ್ಷಿಕ ಬೆಳೆಗಳಿಗೆ 28,500 ರೂಪಾಯಿ ಮಾಡಿದೆ. ರಾಜ್ಯ ಸರ್ಕಾರ ಇದ್ರ ಜೊತೆಗೆ ಕೇಂದ್ರ ಸರ್ಕಾರ ಎಷ್ಟು ಕೊಟ್ಟಿದೆ ಅಷ್ಟಾದರೂ ಕೊಡ್ಬೇಕು ಅಟ್ಲೀಸ್ಟು. ಕೊಟ್ಟು ಇವತ್ತು ಎಲ್ಲಿ ರೈತರಿಗೆ ಅನ್ಯಾಯ ಆಗಿದೆ ಅಲ್ಲಿ ರೈತರಿಗೆ ಅದನ್ನ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಆಲ್ರೆಡಿ ಈ ವರ್ಷವೂ ಕೂಡ 751 ಕೋಟಿ ರೂಪಾಯಿ ಆಲ್ರೆಡಿ ರಿಲೀಸ್ ಆಗಿದೆ. ಯಾವುದೇ ಒಬ್ಬ ಮುಖ್ಯಮಂತ್ರಿಗೆ ಬದ್ಧತೆ ಇದ್ದರೆ, ರೈತರ ಮೇಲೆ ಕಾಳಜಿ ಇದ್ದರೆ, ಏನು ಯಡಿಯೂರಪ್ಪನವ್ರು ಕೊಟ್ಟರಲ್ಲ ಅವತ್ತು 8,500, 6,800 ಕೇಂದ್ರದ NDRF fund ಜೊತೆಗೆ 10,000 ಏನು ಕೊಟ್ಟರಲ್ಲ, ಅದೇ ರೀತಿ ಅಟ್ಲೀಸ್ಟ್ ಅಷ್ಟು ಕೊಡೋದು ಬೇಡ ಜಾಸ್ತಿ, ಇವರು ಕೇಂದ್ರ ಸರ್ಕಾರ ಎಷ್ಟು ಕೊಡ್ತದೋ ಅಷ್ಟಾದ್ರೂ ಕೂಡ ರಾಜ್ಯ ಸರ್ಕಾರದವ್ರು ಕೊಡೋಂಥ ಕೆಲಸ ಮಾಡಬೇಕು. ಈ ಫಂಡನ್ನ ಸಾಕಷ್ಟು ಫಂಡ್ ಇದು ಹಾಗೇ ಇದೆ, ಇದುವರೆಗೂ ಯುಟಿಲೈಸ್ ಕೂಡ ಮಾಡಿಲ್ಲ. ಇದನ್ನು ಎಲ್ಲಿ ನಮ್ಮ ಪುಕ್ಕಟೆ ಗ್ಯಾರಂಟಿಗಳಿಗೆ ಉಪಯೋಗಿಸ್ಕೊಂಡಾರೋ ಗೊತ್ತಿಲ್ಲ. ರಾಜ್ಯ ಸರ್ಕಾರದ ಕರ್ತವ್ಯ ಏನಂದರೆ ಸರ್ವೆ ಮಾಡೋದ್ರ ಮುಖಾಂತರ ಇದನ್ನು ಸಮರ್ಪಕವಾಗಿ ಉಪಯೋಗಿಸ್ಕೊಂಡ್ರೆ, ಕೇಂದ್ರ ಸರ್ಕಾರ ಕೊಟ್ಟಂಥ ಹಣವನ್ನು ಸಮರ್ಪಕವಾಗಿ ಉಪಯೋಗಿಸ್ಕೊಂಡ್ರೆ ಮತ್ತೆ ಇವ್ರಿಗೆ ಕೇಳೋದಕ್ಕೆ ಅವಕಾಶ ಇದೆ, ಅದನ್ನ ವರದಿ ಕೊಟ್ಟರೆ. ಆದರೆ ಈ ಸರ್ಕಾರ ಏನು ಮಾಡ್ತಾಯಿದೆ ಅಂದರೆ ಎಲ್ಲದಕ್ಕೂ ಕೇಂದ್ರದ ಮೇಲೆ ಬಟ್ ತೋರಿಸ್ತಕ್ಕಂಥದ್ದು, ನಮಗೆ ಅಲ್ಲಿಂದ ಬಂದಿಲ್ಲ ಬಂದಿಲ್ಲ ಅಂತ ಕೊಟ್ಟಿರ್ತಕ್ಕಂಥ ಹಣನೇ ಉಪಯೋಗಿಸ್ತಾ ಇಲ್ಲ. ಹಾಗಾಗಿ ಸರ್ಕಾರಕ್ಕೆ ಕೇಳ್ತೀನಿ, ಈಗಲೇ ಎಚ್ಚರಿಕೆ ತಗೊಂಡು ನಮ್ಮ ಜಿಲ್ಲೆಯಲ್ಲೂ ಕೂಡ ಈಗಲೇ ಎಚ್ಚರಿಕೆ ತಗೊಂಡು ರೈತರು ಕಷ್ಟಕ್ಕೆ ಸಿಲುಕ್ತಾ ಇದ್ದಾರೆ, ಅವ್ರಿಗೆ ಇಳುವರಿಯಲ್ಲಿ ಎಫೆಕ್ಟ್ ಆಗ್ತಾಯಿದೆ. ಏನು ನಮ್ಮ ತೋಟಗಾರಿಕೆ ಇಲಾಖೆಯಲ್ಲಿ ತೋಟಗಾರಿಕೆಯಲ್ಲಿ ಬರ್ತಕ್ಕಂಥ ಅಡಿಕೆ ಇರ್ಬೋದು, ವಾರ್ಷಿಕ ಬೆಳೆಗಳಿರ್ಬೋದು, ಅವು ಇಳುವರಿ ಕಡಿಮೆ ಆಗ್ತಾಯಿದ್ದಾವೆ. ತರಕಾರಿ ಮತ್ತು ಈರುಳ್ಳಿ ಈ ಥರದ ಬೆಳೆಗಳು ನಾಶವಾಗಿ ಹೋಗಿದ್ದಾವೆ. ಇದ್ರ ಬಗ್ಗೆ ಈಗಲೇ ಸರ್ವೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು, ಜಿಲ್ಲಾಡಳಿತ ಇದ್ರ ಕಡೆ ಗಮನ ಕೊಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ.
ಕಾಳಸಂತೆಯಲ್ಲಿ.